ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ವೇದಿಕೆಯಲ್ಲಿ ಈ ಪದ ಬಳಸಿರೋದ್ರಿಂದ ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ಈಗಾಗಲೇ ಒಂದು ಕಳೆದ ಬಾರಿ ಅವರ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಅವರು ಜೈಲಿಗೂ ಕೂಡ ಹೋಗಿ ಬಂದಿದ್ದರು. ಆ ಬಂದಮೇಲಾದರೂ ಅವರು ಒಳ್ಳೆ ಬುದ್ಧಿ ಕಲಿಬೇಕಾಗಿತ್ತು. ಹೆಣ್ಮಕ್ಳ ಬಗ್ಗೆ ಅವರ ಭಾವನೆಗಳನ್ನ ಬದಲಾಯಿಸ್ಕೊಬೇಕಾಗಿತ್ತು, ದೃಷ್ಟಿಕೋನ ಬದಲಾಯಿಸ್ಕೊಬೇಕಾಗಿತ್ತು. ಮತ್ತು ಈಗಾಗಲೇ ಒಂದೂವರೆ ವರ್ಷದ ಹಿಂದೆ ಒಂದು ವಿವಾದಾತ್ಮಕ ಒಂದು ಪದಗಳನ್ನ ಅವರು ಬಳಸ್ತಾರೆ. ಅದೃ ಅದೃಷ್ಟ ಲಕ್ಷ್ಮಿ ಏನಾದರೂ ನಿಮ್ಮ ಮನೆ ಹತ್ರ ಬಂದರೆ ಅವಳ ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತಕ್ಕಂತಹ ಅಸಹಜವಾದ ಒಂದು ಪದಗಳನ್ನ ಅವರು ಅಲ್ಲಿ ಬಳಸ್ತಾರೆ. ಯಾಕೆ ಅಂತ ಅಂದರೆ ಈ ಪದಗಳನ್ನು ಹೆಣ್ಣು ಮಕ್ಕಳಿಗೆ ಮುಜುಗರ ಉಂಟು ಮಾಡಿದೆ, ನಮಗೆಲ್ಲ ಮುಜುಗರ ಉಂಟು ಮಾಡಿದೆ. ದಯವಿಟ್ಟು ಇಂತಹ ಪದಗಳ ಒಂದು ಬಳಕೆಗಳನ್ನು ಸಾರ್ವಜನಿಕ ವಲಯದಲ್ಲಿ Darshan ರವರು ಆಡಬಾರ್ದು, ಇದನ್ನೆಲ್ಲ ತಿದ್ದುಕೋಬೇಕು. ಮತ್ತು ಇವರು ಇದ್ರ ಬಗ್ಗೆ ಕ್ಷಮೆ ಕೇಳಬೇಕು ನಮ್ಮ ಹೆಣ್ಮಕ್ಳನ್ನ. ಕ್ಷಮೆ ಕೇಳಲಿಲ್ಲ ಅಂತ ಅಂದರೆ ನಾವು ಅವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಮಾತನ್ನು ಹೇಳ್ತೀವಿ.